ನಮಸ್ಕಾರ. ಈ I mean ಎಲ್ಲರ ಮಧ್ಯೆ ನಾನು ಈ ಒಂದು 20-30 ಸಲ ಈ ಟ್ರೈಲರ್ನ ಆಲ್ರೆಡಿ ನೋಡಿದ್ದೇನೆ. ಬಟ್ ಇವತ್ತು ಇಲ್ಲಿ ಎಲ್ಲರ ಮಧ್ಯ ಕೂತು ನೋಡ್ಬೇಕಾದ್ರೆ, ಇದು ಓಕೆನಾ? ಓಕೆ. ಎಲ್ಲರ ಮಧ್ಯೆ ಕೂತು ನೋಡ್ಬೇಕಾದ್ರೆ ಅದೇನೋ ಅದೊಂದು ವಿಶೇಷ ಅನುಭವ. ನಾನು ಇಂಡಸ್ಟ್ರಿ ಬಂದಾಗ ನಾನು ದೇವರಾಣೆ ನಾನು ಹೀರೋ ಆಗ್ಬೇಕು ಹೀರೋ ಆಗ್ಬೇಕು ಅಂತ ಬಂದವನೇ ಅಲ್ಲ. ನಾನು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಸಣ್ಣ ಸಣ್ಣ ಪಾತ್ರಗಳು, ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡು ಹೋಗೋಣ ಅಂತ ನಂದು ಅಷ್ಟೇ ಇದ್ದದ್ದು. ಇವೆಲ್ಲ ಜೀವನದಲ್ಲಿ ನನಗೆ ಬೋನಸ್ ಇವೆಲ್ಲ. ಮತ್ತೆ ಈ ಸಿನಿಮಾ ಅಂತ ನನಗೆ ಈ ಸಿನಿಮಾ ಜರ್ನಿ ಶುರುವಾಗಿದ್ದು ನನ್ನ ಡೈರೆಕ್ಟರ್ಸು. ಫಸ್ಟ್ ನಾನು ಅವರು thanks ಹೇಳ್ಬೇಕು, ಇಶಾನ್ ಮತ್ತೆ ಹಸೀನು. ಲಾಕ್ಡೌನ್ ಅಲ್ಲಿ ಎಲ್ಲರೂ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅನ್ನುವಾಗ ಒಂದು ಸ್ಕ್ರಿಪ್ಟ್ ಬರೆದು ನನಗೆ ಮೇಲ್ ಮಾಡಿದ್ರು, ನೋಡಿ ನಿಮ್ಗೆ ಇದು ಓಕೆ ಇದ್ರೆ ನಾವು ಮಾಡೋಣ ಅಂತ. ಸೊ ಆಮೇಲೆ ನಾನು ಸ್ಕ್ರಿಪ್ಟ್ ಓದಿದೆ, ತುಂಬಾ ಚೆನ್ನಾಗಿತ್ತು, ಇದನ್ನ ಮಾಡೋಣ ಅಂತ ಹೇಳಿ ಹೋಗಿ ಮಾಡಿದ್ದು. ಅವಾಗೆಲ್ಲ ಮನೆಯಿಂದ ಈಚೆನೇ ಬರ್ತಿರ್ಲಿಲ್ಲ. ಅಂತ ಟೈಮಲ್ಲಿ ನಾವು ಮಾಸ್ಕ್ ಹಾಕೊಂಡು ಹೋಗಿ ಶೂಟಿಂಗ್ ಮಾಡೋದು, ಮತ್ತೆ ಮತ್ತೆ ಪುನಃ ವಾಪಸ್ ಮಾಸ್ಕ್ ಹಾಕೊಂಡು ವಾಪಸ್ ಮನೆಗೆ ಬರೋದು, ಹಿಂಗ ಆ ಥರ ಶೂಟಿಂಗ್ ಮಾಡಿದ್ದು. ಅದು ಇಡೀ ಫಸ್ಟ್ ಲಾಕ್ಡೌನ್ ಆದ್ಮೇಲೆ ಶೂಟ್ ಮಾಡಿದ್ವಿ. ಸೆಕೆಂಡ್ ಲಾಕ್ಡೌನ್ ಟೈಮ್ಗೆ ಅದನ್ನ ರಿಲೀಸ್ ಮಾಡಿದ್ವಿ ಆ ಸಿನಿಮಾನ. ಸೊ ಲಾಕ್ಡೌನ್ ಟೈಮಲ್ಲಿ ಆ ಇಡೀ 20-30 ಮನೆಯಲ್ಲಿ ನಡೆಯುವಂತ ಒಂದು ಕತೆ 2 ಗಂಟೆಗಳ ಕಾಲ. ಸೊ 20-30 ಮನೇಲಿ ಅಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ದಾರೆ ಅವರು ಅಂತಂದ್ರೆ, ಇನ್ನೇನು ಇನ್ನೂ ದೊಡ್ಡ ಬಜೆಟ್ ಕೊಟ್ಟು ಇನ್ನೂ ದೊಡ್ಡ ಕ್ಯಾನ್ವಾಸ್ ಕೊಟ್ರೆ ಎಷ್ಟು ಚೆನ್ನಾಗಿ ಎಂಟರ್ಟೈನಿಂಗ್ ಆಗಿ ಅವರು ಸಿನಿಮಾ ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿ vidyapati cinema. Thank you, ನೀವು ನನ್ನನ್ನ ನಂಬಿದ್ದಕ್ಕೆ. ಅವ್ರು ಹೇಳಿದ್ರು ಯಾವಾಗಲೂ, ಅಂದ್ರೆ ನನ್ನನ್ನ ಜಾಸ್ತಿ ಪುಷ್ ಮಾಡ್ತಿರ್ತಾರೆ ಅವರು. ಅಂದ್ರೆ ನಾನು ಕಂಫರ್ಟ್ ಝೋನ್ ಇರಕ್ ಬಿಡಲ್ಲ, ಇಲ್ಲ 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 ಸರ್, ಇಲ್ಲ, ಇದು ವರ್ಕ್ ಆಗ್ತಿಲ್ಲ, ಇನ್ನೂ ಏನೋ ಮಾಡಿ ಇನ್ನೂ ಏನೋ ಮಾಡಿ ಅಂತ ಏನೋ ಮಾಡಿಸ್ತಾ ಇದ್ರು. ಸೊ ನಾನು ಇದ್ರಲ್ಲಿ ಏನೇ ಚೆನ್ನಾಗಿ ಮಾಡಿದ್ರು ಆ ಕ್ರೆಡಿಟ್ಸ್ ಅವ್ರಿಗೂ ಹೋಗ್ಬೇಕು. ಮತ್ತೆ ಅವಾಗ ಹೇಳಿದ್ನಲ್ಲ, ಈ ಕಡೆ ಸಿನಿಮಾದಲ್ಲೂ ಅಷ್ಟೇ, ಏ ಇಲ್ಲ ಇನ್ನೂ ಪುಷ್ ಮಾಡಿದ್ರು, ಇಲ್ಲ ಇಲ್ಲ ನೀವು ಅಂಕಲ್ ತರ ಕಾಣ್ಬೇಕು, ಚೆನ್ನಾಗಿರೋದು ಕಾಣಕ್ ನಮ್ಗೆ ಇಷ್ಟ ಇಲ್ಲ, ಅಂಕಲ್ ತರ ಕಾಣ್ಬೇಕು ಅಂತ ಅದ್ರಲ್ಲೂ ಪುಷ್ ಮಾಡಿದ್ರು. ಅವ್ರಿಗೆ thanks. ಮತ್ತೆ ನನ್ನ ಇಡೀ ಸ್ಟಾರ್ ಕಾಸ್ಟ್, ನನ್ನ ಇಡೀ ಸಿನಿಮಾದ ಮಲೈಕ್ ಅವರು, ಫಸ್ಟ್ ಸಿನಿಮಾ ಒಂದು ಹಿಟ್ ಆದ ತಕ್ಷಣ ಹೆಂಗಪ್ಪ ಫಸ್ಟ್ ಸಿನಿಮಾ ಹಿಟ್ ಆದ್ಮೇಲೆ ಹೀರೋಯಿನು ಹೆಂಗೆ ಅಂತ, ಬಟ್ ಆ ಥರದ್ದು ಏನಿಲ್ಲ, ಒಬ್ರು ಒಳ್ಳೆ ಫ್ರೆಂಡ್ ತರ ಇಡೀ ನಮ್ಮ ಸಿನಿಮಾದಲ್ಲಿ ನಮ್ಮ ಜೊತೆ ಇರ್ತಿದ್ರು. ಅಂತ ಅದ್ಭುತವಾಗಿ ಆದ್ಮೇಲೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಚೆನ್ನಾಗಿದೆ, ಸ್ಕ್ರೀನ್ ಮೇಲೆ ಎಷ್ಟು ತುಂಬಾ ಚೆನ್ನಾಗಿ ಕಾಣ್ತಾರೆ ಅವರು. ಮತ್ತೆ ನಮ್ಮ ಗಿರೀಶ್ ಜೆಟ್ಟಿ ಸರ್, ಮತ್ತೆ ಬಿಂದು ಮೇಡಮ್ ಅವ್ರದ್ದು ನಾನು ಬೆಂಗಳೂರು ಲಿಟ್ರೇಚರ್ ಲಿಟ್ ಫೆಸ್ಟ್ ಅಲ್ಲಿ ನಾನು, ಸಾರಿ ಬೆಂಗಳೂರು ಫಿಲ್ಮ್ ಫೆಸ್ಟ್ ಅಲ್ಲಿ ನಾನು ಇದನ್ನ ನೋಡಿದ್ದೆ, ಪಡ್ಡಾಯಿ ಸಿನಿಮಾ ನೋಡಿದ್ದೆ ಫಸ್ಟ್. ಅವಾಗ ನಾನು ಆವಾಗ ತುಂಬಾ ವರ್ಷಗಳ ಹಿಂದೆ, ಆವಾಗಲೇ ಅಯ್ಯೋ ಇಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಆಕ್ಟಿಂಗು ಅಂತ ನಾನು ದೇವರಾಣೆ. ಹೌದೌದು, ತುಂಬಾ ಒಳ್ಳೆ ಆಕ್ಟರ್. ಪಡ್ಡಾಯಿ ಅಂತ ಸಿನಿಮಾ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ರು ಆ ಸಿನಿಮಾದಲ್ಲಿ. ಮತ್ತೆ ಪ್ರತೀಕ್ಷಾ ನಮ್ಮ ಮೈಸೂರು ಹುಡುಗಿ, ತುಂಬಾ ಚೆನ್ನಾಗಿ ಮಾಡಿದಾಳೆ. ಮತ್ತೆ ವತ್ಸ, ನಾನು ಇದು ಡೇರ್ಡೆವಿಲ್ ಮುಸ್ತಫಾ ಸಿನಿಮಾ ನೋಡ್ದಾಗ್ಲಿಂದಾನು, ನಾನು ಫಸ್ಟ್ ಈ ಕಥೆ ಕೇಳ್ದಾಗ್ಲಿಂದ ನಮ್ಮ ಡೈರೆಕ್ಟರ್ಸ್ಗೆ ಇಲ್ಲ ಇದಕ್ಕೆ ವತ್ಸನೇ ಬೇಕು ವತ್ಸನೇ ಬೇಕು, ಅವನೇ ಸೂಪರು ಅಂತ. ಸೊ ವತ್ಸ, thank you ವತ್ಸ. ಮತ್ತೆ ಧರ್ಮಣ್ಣ, ಅಂದ್ರೆ ನಾವು ತುಂಬಾ ವರ್ಷಗಳ ಜರ್ನಿ ಇದೆ ನಂದು ಮತ್ತೆ ಧರ್ಮಣ್ಣದು. ಮತ್ತೆ ಟೆಕ್ನಿಷಿಯನ್ಸು ನಾನು ಯಾಕೆ ಇದೆಲ್ಲ ಹೇಳ್ತಾ ಇದೀನಿ ಅಂದ್ರೆ ನಾವು ನಮ್ಮ ಇದೇ ಫಸ್ಟ್ ಒಂದು ನಿಮ್ ಜೊತೆ ಪ್ರೆಸ್ ಮೀಟ್ ಅಂತ ನಾವು ಮಾಡ್ತಾ ಇರೋದು ನನ್ನ ಸಿನಿಮಾದ್ದು. ಸೊ ನಾನು ಎಲ್ರಿಗೂ thanks ಹೇಳಲೇಬೇಕು. ಹಂಗಾಗಿ ಟೆಕ್ನಿಷಿಯನ್ಸ್ ಅಂತ ಬಂದ್ರೆ ನನ್ನ ಲವಿತು ಮತ್ತೆ TG, ಅಂದ್ರೆ ಇವರಿಬ್ರು ಬರೀ ಸಿನಿಮಾದಲ್ಲಿ ಒಬ್ಬ ಸಿನಿಮಾಟೋಗ್ರಫರ್ ಅಥವಾ ಕೋ ಡೈರೆಕ್ಟರ್ ಆಗಿರ್ಲಿಲ್ಲ, ಇಡೀ ಸಿನಿಮಾದ ಒಂದು ಪ್ರೊಡಕ್ಷನ್ ಕಂಟ್ರೋಲರ್ ತರ ಅವರು ಕೆಲಸ ಮಾಡ್ತಾ ಇದ್ರು. ಜೊತೆಗೆ ನಮ್ಮ ಯದು ಮತ್ತೆ ನಮ್ ಚೇತನ್ ಇದಾರೆ, ಮಂಜು ಇದಾರೆ, ನಮ್ಮ ಪ್ರೊಡಕ್ಷನ್ ಸುರೇಶ್ ಪೂಜಾರಿ ಅವರು ಕೂಡ ಇವತ್ತು ಆ ತರ ಅಂದ್ರೆ ಅದು ಅವರು ನಮ್ಮ ಸಂಸ್ಥೆಗೆ ತೋರಿಸೋ ಒಂದು ಪ್ರೀತಿ. ಮತ್ತೆ ಫಸ್ಟ್ ಇದರಲ್ಲಿ ಒಂದು ಹಾಡಿದೆ ಅಯ್ಯೋ ವಿಧಿ, ಅದರಲ್ಲಿ ಬರೀ ಒಂದು ಸಾಂಗ್ಗೋಸ್ಕರ ರಂಗಾಯಣ ರಘು ಸರ್ ಅದೇನೋ ಗೊತ್ತಿಲ್ಲ, ಅವ್ರಿಗೆ ನಮ್ಮ ಮೇಲಿರೋ ಪ್ರೀತಿ ತುಂಬಾ ದೊಡ್ಡದು. ಬರೀ ಅದೊಂದು ಸಾಂಗ್ಗೋಸ್ಕರ 2 ದಿನ ಬಂದು ಶೂಟ್ ಮಾಡ್ಕೊಟ್ಟು ಹೋದ್ರು ರಂಗಾಯಣ ರಘು ಸರ್. ಮತ್ತೆ ಅದಕ್ಕೆ ಜಗ್ಗೇಶ್ ಸರ್ ಅದಕ್ಕೆ ಹಾಡಾಡಿದ್ದಾರೆ. ಮತ್ತೆ ನನ್ನ ಸಿನಿಮಾದ ಟೆಕ್ನಿಷಿಯನ್ಸ್ ಅಂತ ಹೇಳಿದಾಗ ಡಾಸ್ ಮೋಡು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟ್ರು. ಅದೇ ಆ ಥೀಮ್ ಇದೆಯಲ್ಲ ಅದನ್ನ ಎಷ್ಟು ಚೆನ್ನಾಗಿ ಕಂಪೋಸ್ ಮಾಡಿದ್ರೆ ಇಡೀ ಸಿನಿಮಾ ಇಡೀ ಅದು ಅಂದ್ರೆ ಅದೇ ಮೋಡಲ್ಲಿ ಹೋಗುತ್ತೆ. Thank you Das. ಮತ್ತೆ ಇನ್ನೊಂದು ಸಾಂಗ್ ಕಂಪೋಸ್ ಮಾಡಿದ್ದಾರೆ ನವನೀತ್ ಅವರು. Thank you Navneet. ಮತ್ತೆ ವಾಸುಕಿ ವೈಭವ್ ಕೂಡ ನಮ್ಮ ಸಿನಿಮಾದ ಒಂದು BGM ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೊಂಥರ ಇನ್ಫಾರ್ಮೇಶನ್ ಕೊಟ್ಟಂಗೆ ಆಗ್ತಿದೆಯಲ್ಲ, ಬಟ್ ಸ್ಟಿಲ್ ಓಕೆ ಸರ್
ಬ್ರೋ, ಎಲ್ಲಿ ಬ್ರೋ? ಎಲ್ಲಿ?
ಅಲ್ವಾ? ಹೌದು, ಗೊತ್ತಾಯ್ತು ನಂಗೆ.
ಹಾಂ, ಎಲ್ಲಿ ಅಂತಂದೆ?
ಓಕೆ.
ಅಲ್ಲೇನೈತೆ ಬ್ರೋ?
ಮತ್ತೆ KRG ಸಂಸ್ಥೆ ನಾನು ಮೊದ್ಲಿಂದನೂ ನಮ್ಮ ಟಗರುಪಲ್ಯ ಸಿನಿಮಾ ಇರ್ಬೋದು, ಬಡವರಾಸ್ಕಲ್ ಸಿನಿಮಾ ಇದು ಯಾವಾಗ್ಲೂ ನನ್ನ ಜೊತೆ ನಿಂತ್ಕೊಂಡು ಇದು ಅವ್ರ ಜೊತೆ ಒಂದು ಸಲಿಗೆ ಇದೆ, ಇದು ಹಂಗಲ್ಲ, ಇದು ಹಿಂಗ್ ಮಾಡಿ, ಇದು ಹಿಂಗ್ ಮಾಡೋಣ ಅಂತ ಅದೊಂದು ಮಾತಾಡ್ಸೋಷ್ಟು ಸಲಿಗೆ ಇದೆ ಇವ್ರ ಜೊತೆ.
ಹೌದಾ? ಯಾವ ಯಾವ ಥಿಯೇಟ್ರು ಬ್ರೋ? ಯಾವುದು? ಇದೇನಾ? ಅದೇ.
ಮತ್ತೆ ಜೊತೆಗೆ ಜಯಣ್ಣ ಅವ್ರು ಇದ್ದಾರೆ ನಿಮ್ ಜೊತೆಗೆ.
ಹಾಂ ಹಾಂ, ಓಕೆ ಓಕೆ, ಹೌದಾ?
ಸೊ
ಸರಿ.
ಡಿಸ್ಟ್ರಿಬ್ಯೂಷನ್ ಅಂತ ಬಂದ್ರೆ ನಮ್ ಅದೇ ಓಕೆ, ಅವ್ರ ಕೈ ಹ್ಯಾಂಡ್ ಓವರ್ ಮಾಡಿ ನಾವು ಆರಾಮಾಗಿ ಕೂತ್ಕೋಬಹುದು, ಅಷ್ಟೊಂದು ನಂಬಿಕೆ ಅವ್ರ ಮೇಲೆ.
ಹಾಂ, ಅದೇನಾ? ಹ್ಞೂ ಹ್ಞೂ, ಅನಿಲ.
ಮತ್ತೆ ಈ ಎಲ್ಲ ಇಡೀ ನನ್ನ ಜರ್ನಿಲಿ ಒಂದಿಷ್ಟು ಸಿನಿಮಾಗಳನ್ನ ಎಲ್ಲ ಹೆಸರು ಹೇಳಿದ್ರು, ಆದ್ರೆ ಒಂದಿದೆ ನಾನು ಮಾಡಿದ ಪ್ರಾಜೆಕ್ಟ್, ಅದು ಹನಿಮೂನ್ ಅಂತ.
ಸರಿ, ಆಯಿತು ಬ್ರೋ, ಬರ್ತೀನಿ.
ಇಲ್ಲಿ ಧ್ರುವ ಸರ್ ಬಂದಿರೋ ಕಾರಣ ಏನು ಅಂತಂದ್ರೆ, ಅಥವಾ ಅವ್ರನ್ನ ನಾವು ಇನ್ವೈಟ್ ಮಾಡಿದ ಕಾರಣ ಏನು ಅಂತಂದ್ರೆ, ನಾನೊಂದು ಹನಿಮೂನ್ ಸೀರೀಸ್ ಮಾಡಿದ್ದೆ. ಆವಾಗ ಅದನ್ನ ನೋಡಿ ಯಾರ ಹತ್ರನೂ ನನ್ನ ನಂಬರ್ ತಗೊಂಡು ನನ್ನ ಕಾಲ್ ಮಾಡಿ, ತುಂಬಾ ಚೆನ್ನಾಗಿ ಮಾಡಿದಿರಾ, ಸಖತ್ತಾಗಿ ಮಾಡಿದಿರಾ, ಇದು ಸೀಸನ್ 2 ಬರುತ್ತಾ ಅಂತೆಲ್ಲ ಇವಾಗ ಸಿಕ್ದಾಗಲೆಲ್ಲ ಕೇಳ್ತಾ ಇರ್ತಾರೆ, ಹನಿಮೂನ್ ಸೀಸನ್ 2 ಬರುತ್ತಾ, ಸೀಸನ್ 2, ಓ ಮದುವೆ ಆಗ್ಬಿಟ್ರಲ್ಲ ಬಿಡಿ ಹಂಗಾರೆ ನಾನು ಹನಿಮೂನ್ ಸೀಸನ್ 2 ಮಾಡಲ್ಲ ಅಲ್ವಾ ನೀವು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಂದ್ರೆ ಒಂದು ಸಿನಿಮಾನ ಅಥವಾ ಒಂದು ಏನೋ ಪ್ರಾಜೆಕ್ಟ್ ನ ನೋಡಿ ವಿಶ್ ಮಾಡೋದು ದೊಡ್ಡ ವಿಚಾರ ಅಲ್ಲ, ಆದ್ರೆ ಆ ಸಣ್ಣ ಗೆಸ್ಚರ್ ತೋರ್ಸೋದಿದೆಯಲ್ಲ ಅದು ತುಂಬಾ ಕಡಿಮೆ ಜನ ಮಾಡ್ತಾರೆ. ಸೊ ಹಂಗಾಗಿ ಅದು ದೊಡ್ಡ ಕೆಲಸ ಅಂತ ಅನಿಸ್ಕೊಳ್ಳುತ್ತೆ. Thank you sir.
ಮತ್ತೆ ಇಕ್ಕಟ್ ಸಿನಿಮಾ ಅದನ್ನ ನೋಡಿದಾಗಲೂ ಅಷ್ಟೇ, ನೀವು ಹೇಳಿದ್ರಿ ತುಂಬಾ ಚೆನ್ನಾಗಿ ಮಾಡ್ತೀರಾ, ನಿಮ್ ಕಾಮಿಡಿ ತುಂಬಾ ಇಷ್ಟ ಆಗತ್ತೆ ಅಂತ. So thank you. ಮತ್ತೆ thanks Daali pictures. ಇದೊಂಥರ ನನಗೆ ನಾನೇ thanks ಹೇಳ್ಕೊಂಡಂಗೆ, thanks Daali pictures ಅಂತ ಹೇಳಿದ್ರೆ. ಬಟ್ ಹೇಳಲೇಬೇಕು, ಯಾಕೆಂತಂದ್ರೆ ಇವ್ರು ಯಾರೋ ಕೇಳ್ತಾ ಇದ್ರು, ಏನು ನೀವು Daali pictures ಬಿಟ್ಟು ಬೇರೆ ಸಿನಿಮಾ ಮಾಡಲ್ವಾ ಅಂತ. ಬೇರೆ ಯಾರು ಬಂದಿದ್ದಾರೆ ನನ್ಗೆ ಸಿನಿಮಾ ಮಾಡು ಅಂತ. Simple as simple as that. ಬೇರೆ ಯಾರು ಬಂದು ಬಾರಯ್ಯ ನೀನ್ ಮಾಡು, ನಿನ್ ಮೇಲೆ 5-6 ಕೋಟಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಯಾರು ಹೇಳಿದ್ದಾರೆ? ಅದನ್ನ ನನ್ನ ಗೆಳೆಯ ಧನಂಜಯ ಹೇಳಿದಾನೆ. ಸೊ ಅದು ಮುಂಚೆ ಟಗರು ಪಲ್ಯ ಮಾಡಿದ್ದಾಗ್ಲಿ ಅಥವಾ ಈಗ vidyapati ಮಾಡಿದ್ದಾಗ್ಲಿ, ಸೊ ಆ ನಿಟ್ಟಿನಲ್ಲಿ ಸೊ ನಾನು ಅಗೇನ್ thanks Dhana, it's awkward but thanks Dhana. ಸರಿ, ಅಷ್ಟೇ. ಆಮೇಲೆ ನನ್ನ ವೈಫ್ ಪೂಜಾ ಇಲ್ಲಿದ್ದಾರೆ. ಯಾಕೆ ಈ ನಾವು ಜೀವನದಲ್ಲಿ ಏನೇ vidyapati ಅವರು vidyapati ಏನೇ ಇರ್ಬೋದು, ಬಟ್ ನಾನು ನನ್ನ ಜೀವನದಲ್ಲಿ ಪೂಜಾಪತಿ. ಸೊ ಆ ಪೂಜಾಪತಿ ಅನ್ನಿಸ್ಕೊಂಡ್ರೆ ಆ ಪೂಜಾ ಇಲ್ಲಿ ಬಂದಿದ್ದಾಳೆ.
ಎಕ್ಸಾಕ್ಟ್ಲಿ.
Thanks ಪೂಜಾ.
ನಾನು ಅದನ್ನೇ ಒಂದೇ ನಿಮಿಷ, ನಾನು ಅದನ್ನೇ ಹೇಳೋಣ ಅನ್ಕೊಂಡೆ.
ಏನ
ನೀವೆಲ್ರಿಗೂ thanks ಹೇಳ್ತಾ ಇರ್ಬೇಕಾದ್ರೆ vidyapati ಇಲ್ಲಿದ್ದೀರಾ, ನೀವು ವಿದ್ಯಾಪತಿಯಾಗಿ ಈಗ ಪರಿಚಯ, ನಮ್ಮೆಲ್ರಿಗೂ ನೀವು ಪೂಜಾಪತಿಯಾಗಿ ಗೊತ್ತಿರೋದು. ಪೂಜಾ ಅವರೇ, ದಯವಿಟ್ಟು ವೇದಿಕೆಗೆ ಬರ್ಬೋದಾ ಪ್ಲೀಸ್? ಜಸ್ಟ್ ಸ್ಟೇಜ್ ಮೇಲೆ ಬನ್ನಿ ಸಾಕು. ಎಸ್, ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ವಿದ್ಯಾಪತಿಯ ರಿಯಲ್ ಪತ್ನಿ ಪೂಜಾ ಅವ್ರನ್ನ. ಪೂಜಾ ಅವರೇ,
ಈ ಪೋಸ್ಟರ್ನ ಡಿಸೈನ್ ಮಾಡಿದ್ದು ನನ್ನ ವೈಫ್. ಅವರು ಗೀಚು ಸ್ಟುಡಿಯೋಸ್ ಇಂದ ಮಾಡಿಸಿದ್ದು. ಅವ್ರದ್ದು ಗೀಚು ಸ್ಟುಡಿಯೋಸ್ ಅಂತಿದೆ, ಇದನ್ನ ಅವರೇ ಮಾಡ್ಕೊಟ್ಟಿದ್ದು, ಗೀಚು ಟೀಮ್. ಎಸ್,
ಎಸ್ ಪೂಜಾ ಅವರೇ, first of all congratulations and thank you so much for this beautiful poster. ನಮ್ಮ ವಿದ್ಯಾ ಅವರು ಹೇಳ್ತಾ ಇದ್ರು ವಿದ್ಯಾಪತಿಯಾಗಿ ತುಂಬಾನೇ ಟಾಂಟ್ರಮ್ಸ್ ಕೊಡ್ತಾರೆ ಇವರು ಅಂತ. ಪೂಜಾಪತಿಯಾಗಿ ಸತ್ಯ ಹೇಳ್ಬೇಕು ನೀವೀಗ. 5 ಸ್ಟಾರ್ ಹೋಟ್ಲಿಗೆಲ್ಲ ಹೋಗಿ ಆ ಥರ ಎಲ್ಲ ಮಾಡ್ಸೋದಿದ್ಯಾ? ಏನ್ ಹೇಳಿತ? ಅಯ್ಯೋ, ಅವ್ರು ಹೊಗಳಿ ಅಂತಾರೆ.
ಹೋಗ್ಲಿ ಬಿಡಿ. ಸಿನಿಮಾದಲ್ಲಿ ನಾನು ಪಂಚ್ ಗಿಂಚ್ ಕೊಟ್ಟದ್ ನೋಡಿದೀರಾ? ನನ್ಗೆ ಯಾರು ಪಂಚ್ ಕೊಡ್ತಾರೆ ಅಂದ್ರೆ ಇವರೇ. ನಾನ್ ಪಂಚಿಂಗ್ ಬ್ಯಾಗ್ ಅಷ್ಟೇ. ಸೊ ನನಗ್ ಪಂಚ್ ಕೊಡೋದು ಮನೇಲಿ ಯಾವಾಗ್ಲೂ ಇವರು.
That's so sweet.
ಹೇಳಿ.
ನಾನು ನಿನ್ನೆ ತಾನೇ ಮೂವಿ ನೋಡಿದೆ, ತುಂಬಾ ಚೆನ್ನಾಗಿದೆ. ಎಷ್ಟು ಖುಷಿ ಆಯ್ತು ಅಂದ್ರೆ ಹೋಗಿ ನನ್ನ ಗಂಡನ ತಪ್ಕೊಂಡೆ. ಇಲ್ಲ, ನಾನೀಗ ನನ್ನ ಗಂಡನ ಆಕ್ಷನ್ ಸ್ಟಾರ್ ಆಗಿ ನೋಡ್ತಾ ಇದೀನಿ. ಸೊ ತುಂಬಾ ಖುಷಿ ಆಗ್ತಿದೆ. ಸೊ ಒಂದೇ ನಾನು ಇಷ್ಟಪಡ್ತೀನಿ ಅಂದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಕಾಯ್ತಾ ಇದೀನಿ. ಪ್ಲೀಸ್ ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ ಅಲ್ಲಿ ಬಂದು ಮೂವಿ ನೋಡಿ. ನಂಗೆ ಇನ್ನೂ ತುಂಬಾ ಮಾತಾಡೋದಿದೆ, ಬಟ್ ಸಕ್ಸಸ್ ಮೀಟ್ ಅಲ್ಲಿ ಮಾತಾಡ್ತೀನಿ.
And ಆ ಪೋಸ್ಟರ್ ನೀವೇ ಮಾಡಿಕೊಡ್ಬೇಕು.
ಡೆಫಿನೆಟ್ಲಿ ಇನ್ಮೇಲಿಂದ ಎಲ್ಲ Daali pictures ಎಲ್ಲ ಗೀಜುನೇ ಮಾಡುತ್ತೆ, ಗೀಜು studios.
Amazing. Thank you so much Pooja ಅವರೇ, thank you so much once again. Nagabhushan ಅವರೇ, thank.